ನನ್ನ ಆತ್ಮೀಯ ಕೃಷಿ ಬಾಂಧವರೇ, ನಿಮಗೆ hobby gardening and collection ಈ ಚಾನೆಲ್ನಲ್ಲಿ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು aster ಹೂವಿನ ಮಾಹಿತಿ ಒಳಗೊಂಡ ವಿಡಿಯೋ ಮಾಡ್ತಿದ್ದು, ಇದರಲ್ಲಿ ಮುಖ್ಯವಾಗಿ ಬರುವಂತಹ ತಳಿಗಳು, ಬೆಳೆಸುವ ರೀತಿ, ಬಳಸಬೇಕಾದ ಗೊಬ್ಬರಗಳು ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಅದಕ್ಕಿಂತ ಮುಂಚೆ ನಾನು ನಿಮ್ಮಲ್ಲಿ ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡುವಂತೆ ಮನವಿ ಮಾಡುತ್ತಿದ್ದೇನೆ. ಇನ್ನು ವಿಷಯದ ಕಡೆ ಬರುವುದಾದರೆ, aster ಹೂವಿನಲ್ಲಿ ಹತ್ತಾರು ಬಣ್ಣಗಳು ಬರುತ್ತವೆ. ಪಟ್ಟಣ ಪ್ರದೇಶದಲ್ಲಿ ಈ ಹೂವಿಗೆ ತುಂಬಾನೇ ಬೇಡಿಕೆ ಇರುತ್ತದೆ. ಇದರಲ್ಲಿ ಬರುವಂತಹ ತಳಿಗಳ ಬಗ್ಗೆ ಹೇಳಬೇಕೆಂದರೆ Kamini, Shashank, powder puff, Poornima, violet, cushion, Ganesh white, Phule pink, Phule purple ತಳಿಗಳು ಬೆಳೆಸಲು ಯೋಗ್ಯವಾಗಿರುತ್ತವೆ. ಇದನ್ನು ಕಮರ್ಷಿಯಲ್ ಆಗಿ ಹೂಗಳಿಗಾಗಿ ಬೆಳೆಸುವುದಾದರೆ ಪ್ರತಿ ಹೆಕ್ಟರಿಗೆ ಸುಮಾರು 750 ಗ್ರಾಂನಷ್ಟು ಬೀಜ ನಮಗೆ ಬೇಕಾಗ್ತದೆ. ಈ ಗಿಡಗಳನ್ನು ಮೇ ಜೂನ್ ತಿಂಗಳಲ್ಲಿ ಬಿತ್ತನೆ ಮಾಡಬೇಕಾಗ್ತದೆ. ಬಿತ್ತನೆ ಮಾಡುವ ಮೊದಲು ಸಾಧಾರಣ 90 ಕಿಲೋಗ್ರಾಂನಷ್ಟು ಸಾರಜನಕ ಅಂದರೆ ನೈಟ್ರೋಜನ್, 120 ಕಿಲೋಗ್ರಾಂನಷ್ಟು ರಂಜಕ ಅಂದರೆ ಫಾಸ್ಫರಸ್ ಮತ್ತು 60 ಕಿಲೋಗ್ರಾಂನಷ್ಟು ಪೊಟ್ಯಾಶ್ ಅಂದರೆ ಪೊಟ್ಯಾಷಿಯಂ ಅನ್ನು ಭೂಮಿಗೆ ಸೇರಿಸಿಕೊಳ್ಳಬೇಕಾಗ್ತದೆ. ಈ ಗಿಡಗಳನ್ನು 30 ಸೆಂಟಿಮೀಟರ್ ಅಂತರದಲ್ಲಿ ನಾಟಿ ಮಾಡಬೇಕಾಗ್ತದೆ. ನಾಟಿ ಮಾಡಿದ ಸುಮಾರು 40 ದಿನಗಳ ನಂತರ ಗಿಡಗಳ ಚಿಗುರುಗಳನ್ನು ಚಿವುಟಿ ಹಾಕಬೇಕು, ಅಂದರೆ ಈ ಪಿಂಚಿಂಗ್ ಮಾಡಬೇಕಾಗ್ತದೆ. ಇದರಿಂದ ಕವಲೆಡೆದ ಹೆಚ್ಚಿನ ಸಂಖ್ಯೆಯ ಹೂಗಳು ಬರುತ್ತವೆ. ಭೂಮಿಯ ಮಣ್ಣಿನ ಗುಣಗಳಿಗೆ ಅನುಸಾರವಾಗಿ ಮತ್ತು ವಾತಾವರಣದ ಉಷ್ಣತೆಯನ್ನು ನೋಡಿಕೊಂಡು 4ರಿಂದ 5 ದಿನಕ್ಕೊಮ್ಮೆ ನೀರು ಹಾಯಿಸಬೇಕಾಗ್ತದೆ. ಈ ಎಲ್ಲ ರೀತಿಯಲ್ಲಿ ಸರಿಯಾಗಿ ಬೆಳೆಸಿದಲ್ಲಿ ನಾಟಿ ಮಾಡಿದ 10-12 ವಾರಗಳಲ್ಲಿ ಹೂಗಳು ಕೊಯ್ಲಿಗೆ ಸಿದ್ಧವಾಗ್ತದೆ. ಇಲ್ಲಿ ಒಂದು ಹೆಕ್ಟರ್ ಪ್ರದೇಶದಲ್ಲಿ ಸಾಮಾನ್ಯವಾಗಿ 10 ಟನ್ ಹೂವಿನ ಇಳುವರಿಯು ಸಿಗ್ತದೆ. ಇದು aster ಹೂವಿನ ಸಂಕ್ಷಿಪ್ತ ಮಾಹಿತಿಯಾಗಿದ್ದು, ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನಮಗೆ ಸವಿವರವಾದಂತಹ ಇನ್ನೊಂದು ವಿಡಿಯೋ ಮಾಡಿ ಬಿಡುಗಡೆಗೊಳಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.